ಪ್ರಿಯ ಸ್ನೇಹಿತರೆ, ವಿಜಯಸಿರಿಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಮನುಕುಲ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಆಚಾರ ವಿಚಾರ, ಸಂಸ್ಕೃತಿ ಹಾಗೂ ನೀತಿ ನಿಯಮಗಳ ಪರಿಕಲ್ಪನೆಯಲ್ಲಿ ಧರ್ಮಜಾಗೃತಿ ಮೂಡಿಸಿದ ಮಹಾನ್ ತಪಸ್ವಿ, ಮಹಾಪವಾಡ ಪುರುಷ ಕೂಲಹಳ್ಳಿಯ ಗೋಣಿಬಸವೇಶ್ವರ. ಬಸವಾದಿ ಶರಣರ ವಚನ ಕ್ರಾಂತಿಯ ಆಶಯಗಳನ್ನು ಪುನರ್ಸ್ಥಾಪಿಸುವ ನಿಟ್ಟಿನಲ್ಲಿ ಅನೇಕ ಸಾಧು ಸಂತರು, ಸೂಫಿಗಳು, ಪವಾಡ ಪುರುಷರು, ಮಹಾಮಹಿಮರು ಈ ನಾಡಿನಲ್ಲಿ ಜನ್ಮ ತಾಳಿದ್ದಾರೆ. ಅಂತಹ ಮಹಾಮಹಿಮರಲ್ಲಿ ಮಧ್ಯ ಕರ್ನಾಟಕದ ಪಂಚಗಣಾಧೀಶ ಪರಂಪರೆಯ ಕಾಲಘಟ್ಟ ಅತ್ಯಂತ ಪ್ರಮುಖವಾದುದು. ಈ ಪಂಚಗಣಾಧೀಶರ ಪರಂಪರೆಯವರಲ್ಲೊಬ್ಬರಾದ ಮದ್ದಾನ ಸ್ವಾಮಿಯ ಸುಪುತ್ರರೇ ಈ ಮಹಾಯೋಗಿ ಮಹಾಮಹಿಮ ಗೋಣಿಬಸವೇಶ್ವರ. 12ನೆಯ ಶತಮಾನದಲ್ಲಿ ಆರಂಭವಾದ ಶರಣ ಚಳವಳಿ ಕರ್ನಾಟಕದಲ್ಲಿ ಹೊಸ ಪರಂಪರೆಯ ಸಂಚಲನಕ್ಕೆ ನಾಂದಿ ಹಾಡಿತು. ಸಮಾಜದಲ್ಲಿ ತಾಂಡವಾಡುತ್ತಿದ್ದ ಅನಿಷ್ಟ ಜಾತಿ ಪದ್ಧತಿ, ವರ್ಗ, ವರ್ಣ, ಶ್ರೇಣೀಕೃತ ವ್ಯವಸ್ಥೆಯ ವಿರುದ್ಧ ಹಾಗೂ ಆಲಕ್ಷಿತ ಸಮುದಾಯಗಳ ಶ್ರೇಯೋಭಿವೃದ್ಧಿ ಜೊತೆಗೆ ಕಾಯಕ ಸಂಸ್ಕೃತಿಯ ದ್ಯೋತಕವಾಗಿದ್ದ ಈ ಶರಣ ಚಳವಳಿಯ ತರುವಾಯ ಪಂಚಗಣಾಧೀಶ ಪರಂಪರೆ ಶರಣೋತ್ತರ ಚಳವಳಿಯ ಆಶಯಗಳನ್ನು, ಬಸವಾದಿ ಪ್ರಮಥರ ತತ್ವಾದರ್ಶಗಳನ್ನು ಪುನರ್ಸ್ಥಾಪಿಸಲು ಈ ನೆಲದಲ್ಲಿ ಉದಯಿಸಿ ಅನೇಕ ಪವಾಡಗಳ ಮಹಾತಪಸ್ಸುಗಳ ಮೂಲಕ ಶರಣರ ಆಶಯಗಳನ್ನು ಜನಸಾಮಾನ್ಯನ ಬಳಿ ಕೊಂಡೊಯ್ದರು ಎಂಬುದು ಐತಿಹ್ಯ. ಪರಶಿವನ ಆಜ್ಞೆಯಂತೆ ಭೂಲೋಕದಲ್ಲಿ ಅವತರಿಸಿದ ಪಂಚಗಣಾಧೀಶ್ವರರು ಆಶ್ರಯ ಕೋರಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕುಪ್ಪಿನಕೇರಿ ಆಂಜನೇಯ ಸ್ವಾಮಿಯ ಮೊರೆ ಹೋಗುತ್ತಾರೆ. ಆಗ ಕುಪ್ಪಿನಕೇರಿ ಆಂಜನೇಯ ಸ್ವಾಮಿ ಈ ಪಂಚಗಣಾಧೀಶರಲ್ಲಿ ಲಿಂಗ ದೀಕ್ಷೆ ನೀಡಿದರೆ ಆಶ್ರಯ ಕೊಡುವುದಾಗಿ ಷರತ್ತು ವಿಧಿಸಿದರಂತೆ. ಆಗ ಈ ಪಂಚಗಣಾಧೀಶ್ವರರು ಪಾತಾಳದಲ್ಲಿ ಹುದುಗಿರುವ ಶಿವಲಿಂಗ ತಂದುಕೊಡುವಂತೆ ಆಜ್ಞಾಪಿಸುತ್ತಾರೆ. ಮರು ಮಾತನಾಡದೆ ತನ್ನ ತಪೋಶಕ್ತಿಯ ಮಹಿಮೆಯಿಂದಲೇ ಪಾತಾಳಕ್ಕೆ ಇಳಿದ ಆಂಜನೇಯ ಸ್ವಾಮಿ ಶಿವಲಿಂಗವನ್ನು ತಂದು ಪಂಚಗಣಾಧೀಶರ ಮುಂದೆ ನಿಲ್ಲಿಸಿದರಂತೆ. ಈ ಆಂಜನೇಯನ ದೈತ್ಯಶಕ್ತಿಗೆ ಮೂಕಸ್ಮಿತರಾದ ಪಂಚಗಣಾಧೀಶರು ಮರು ಮಾತನಾಡದೆ ಕುಪ್ಪಿನಕೇರಿ ಆಂಜನೇಯ ಸ್ವಾಮಿಗೆ ಲಿಂಗಧಾರಣೆ ಮಾಡಿದರಂತೆ. ಇದರ ಕುರುವಾಗಿ ಈಗಲೂ ಕೂಲಹಳ್ಳಿಯ ಮದ್ದಾನೇಶ್ವರ ಸ್ವಾಮಿ ಮಠದ ಸಭಾಮಂಟಪದ ಕಂಬವೊಂದರಲ್ಲಿ ಕುಪ್ಪಿನಕೇರಿ ಆಂಜನೇಯ ಸ್ವಾಮಿಯ ಉಬ್ಬು ಚಿತ್ರ ಭಕ್ತರ ಭಕ್ತಿಯ ಭಾವನೆಗಳನ್ನು ಸೆಳೆಯುತ್ತಿದೆ. ಜೊತೆಗೆ ಕುಪ್ಪಿನಕೇರಿ ಗ್ರಾಮದ ಆಂಜನೇಯ ಸ್ವಾಮಿ ಮೂರ್ತಿಯ ಮೇಲೆ ನೂರಾರು ಲಿಂಗುಗಳು ಇರುವುದನ್ನು ನಾವು ಕಾಣಬಹುದು. ಇಲ್ಲಿ ಹೊರತುಪಡಿಸಿದರೆ ಬೇರೆ ಯಾವುದೇ ಭಾಗದ ಆಂಜನೇಯ ಸ್ವಾಮಿ ಮೂರ್ತಿಯ ಮೇಲೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಲಿಂಗು ಕಾಣಲು ಅಸಾಧ್ಯ ಎನ್ನುತ್ತಾರೆ Kulahalli ಸಂಸ್ಥಾನ ಮಠದ ಪ್ರಶಾಂತ್ ಅವರು.
ಶಿವನ ಆಜ್ಞೆಯಂತೆ ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದಲ್ಲಿ ಗುರು ಕೊಟ್ಟೂರೇಶ್ವರ, harapanahalli ನಗರದಲ್ಲಿ ಗುರು ಕೆಂಪೇಶ್ವರ, ಅರಸೀಕೆರೆ ಗ್ರಾಮದಲ್ಲಿ ಗುರು ಕೋಲಶಾಂತೇಶ್ವರ ಹಾಗೂ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯಲ್ಲಿ ಗುರು ತಿಪ್ಪೇರುದ್ರೇಶ್ವರ ಹಾಗೂ ಕೂಲಹಳ್ಳಿಯಲ್ಲಿ ಗುರು ಮದ್ದಾನೇಶ್ವರರು ನೆಲೆಸಿದರು ಎಂಬ ಐತಿಹ್ಯವಿದೆ. ಈ ಪಂಚಗಣಾಧೀಶರ ಪೈಕಿ ನಾಲ್ವರು ಗಣಾಧೀಶರಾದ ಗುರು ಕೊಟ್ಟೂರೇಶ್ವರ, ಗುರು ಕೋಲಶಾಂತೇಶ್ವರ, ಗುರು ಕೆಂಪೇಶ್ವರ ಹಾಗೂ ಗುರು ಮದ್ದಾನೇಶ್ವರರು ವಿಜಯನಗರ ಜಿಲ್ಲೆಯಲ್ಲಿಯೇ ನೆಲೆಯೂರಿರುವುದು ಜಿಲ್ಲೆಯ ಹೆಗ್ಗಳಿಕೆ. ಈ ಪಂಚಗಣಾಧೀಶ್ವರರ ಪೈಕಿ ಗುರು ಮದ್ದಾನೇಶ್ವರರು ಮಾತ್ರ ಶರಣೆ ಕನಕಾಂಬಿಕೆಯನ್ನು ವರಿಸುವ ಮೂಲಕ ಲೌಕಿಕ ಬದುಕಿನತ್ತ ಆಕರ್ಷಿಸುತ್ತಾರೆ. ಮದ್ದಾನೇಶ್ವರ ಹಾಗೂ ಕನಕಾಂಬಿಕೆಯರ ಉದರದಲ್ಲಿ ಜನಿಸಿದ ಗೋಣಿಬಸವೇಶ್ವರರು ಲೋಕ ಕಲ್ಯಾಣಕ್ಕಾಗಿ 14 ಹಾಗೂ 15ನೇ ಶತಮಾನದ ಮಧ್ಯಭಾಗದಲ್ಲಿ ಧರ್ಮದ ಬೀಜವನ್ನು ಬಿತ್ತಿ ಬೆಳೆದವರಾಗಿದ್ದು, ಕೂಲಹಳ್ಳಿಯಲ್ಲಿಯೇ ಐಕ್ಯರಾಗಿದ್ದಾರೆ ಎನ್ನುತ್ತಾರೆ ಗೋಣಿಬಸವೇಶ್ವರ ಸಂಸ್ಥಾನ ಮಠದ 8ನೇ ಪೀಠಾಧಿಪತಿ ಪಟ್ಟದ ಚಿನ್ಮಯ ಸ್ವಾಮೀಜಿಯವರು.
ಪಂಚಗಣಾಧೀಶ್ವರರು. ಪಂಚಗಣಾಧೀಶ್ವರರಂದರೆ ಶ್ರೀ ಗುರು ಕೊಟ್ಟೂರೇಶ್ವರರು, ನಾಯಕನಹಟ್ಟಿ ತಿಪ್ಪೇಸ್ವಾಮಿಗಳು, ಅರಸೀಕೆರೆ ಕೋಲಶಾಂತೇಶ್ವರರು, harapanahalli Kempeshwara ಸ್ವಾಮಿಗಳು, Kulahalli Maddaneshwara ಸ್ವಾಮಿಗಳು. ಮದ್ದಾನೇಶ್ವರನ ವರಪುತ್ರರಾಗಿ ಜನಿಸಿರ್ತಕ್ಕಂಥವರೇ ಶ್ರೀ ಗುರು ಗೋಣಿಬಸವೇಶ್ವರರು. ಈ ಗೋಣಿಬಸವೇಶ್ವರರು Kulahalli ಕ್ಷೇತ್ರದಲ್ಲಿ ಜನನಗೊಂಡು ಆನಂತರ ಅವರ ರಾಜರ ಒಂದು ಹಿಂಸೆ ತಾಳಲಾರದೆ ಈ Kulahalli ಗ್ರಾಮದಿಂದ ಎಲ್ಲ ನಾಡಿನಾದ್ಯಂತ ಎಲ್ಲ ಕಡೆ ಸಂಚಾರ ಮಾಡಿ 777 ಮಠಗಳನ್ನು ಸ್ಥಾಪನೆ ಮಾಡಿ ಪುನಃ Kulahalli ಕ್ಷೇತ್ರದಲ್ಲಿ ಜೀವ ಸಮಾಧಿ ಆಗಿರ್ತಕ್ಕಂಥದ್ದು ಈಗಾಗಲೇ ನಮ್ಮಲ್ಲಿ ಭಾಳಷ್ಟು ಇತಿಹಾಸಗಳು ಮತ್ತು ಕೆಲವೊಂದು ತಾಳಿಗರಿ ಮೂಲಕವಾಗಿ ನಾವು ಕಂಡು ಬರ್ತದೆ.
ಮಹಾತಪಸ್ವಿ ಗೋಣಿಬಸವೇಶ್ವರರು ನಡೆಸಿದರು ಎನ್ನಲಾದ ಪವಾಡಗಳು ಹತ್ತು ಹಲವು. ತನ್ನ ನೆಲೆಬೀಡಿನ ಪಕ್ಕದಲ್ಲಿರುವ ಚಿಕ್ಕ ಹಳ್ಳಿಯಲ್ಲಿ ವ್ಯವಸಾಯ ನಿರತರಾಗಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬಂದ ಜೋಡಿ ಹುಲಿಗಳನ್ನೇ ತನ್ನ ವ್ಯವಸಾಯ ಚಟುವಟಿಕೆಗಳಿಗೆ ಬಳಸಿಕೊಂಡಿದ್ದ ಎನ್ನುವುದು, ಮೈಮೇಲಿನ ವಸ್ತ್ರವನ್ನೇ ತೆಪ್ಪ ಮಾಡಿಕೊಂಡು ಕೈಯಲ್ಲಿನ ಬೆತ್ತವನ್ನೇ ಹರಿಗೋಲು ಮಾಡಿಕೊಂಡು ರಭಸವಾಗಿ ಹರಿಯುತ್ತಿದ್ದ ತುಂಗಭದ್ರಾ ನದಿಯನ್ನು ದಾಟಿ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಗುಮ್ಮಗೋಳ ತಲುಪಿದ ಎಂಬುದು, ಸುದೀರ್ಘ ಕಾಲದಿಂದಲೂ ಹೆಗಲು ಹುಣ್ಣು ನೋವಿನಿಂದ ನರಳುತ್ತಿದ್ದ ಅಲ್ಲಿನ ಸಾಮಂತ ಅರಸ ಬಿಷ್ಟಪ್ಪಯ್ಯ ಒಡೆಯರ್ ಎಂಬುವವರ ಹುಣ್ಣು ನೋವನ್ನು ನಿವಾರಣೆ ಮಾಡಿದ ಗೋಣಿಬಸವೇಶ್ವರರ ಪವಾಡಕ್ಕೆ ಮಾರುಹೋದ ದೊರೆ ಬಿಷ್ಟಪ್ಪಯ್ಯ ಒಡೆಯರವರು ಗುಮ್ಮಗೋಳ ಗ್ರಾಮದ ತುಂಗಭದ್ರಾ ನದಿ ತಟದಲ್ಲಿ ಸುಂದರವಾದ ದೇಗುಲ ನಿರ್ಮಿಸುವ ಮೂಲಕ ಗೋಣಿಬಸವೇಶ್ವರರಿಗೆ ಸಮರ್ಪಿಸಿದ್ದಾರೆ ಎಂಬ ಕುರುಹುಗಳು ಗೋಣಿಬಸವೇಶ್ವರ ಸ್ವಾಮಿಯ ಭಕ್ತರ ಭಾವನೆಗಳಲ್ಲಿ ಹಾಸುಹೊಕ್ಕಿವೆ.
ಮಹಾನ್ ಪವಾಡ ಪುರುಷ ಗೋಣಿಬಸವೇಶ್ವರರ ಜನಪ್ರಿಯತೆಯನ್ನು ಸಹಿಸದ ಚಿಗಟೇರಿಯ ಶಿವನಯ್ಯ ಎಂಬ ಸಾಮಂತ ದೊರೆ ಗೋಣಿಬಸವೇಶ್ವರನನ್ನು ಸುಣ್ಣ ತುಂಬಿದ ಗೋಣಿ ಚೀಲದಲ್ಲಿ ಸುತ್ತಿ ಹರಪನಹಳ್ಳಿಯ ಪಕ್ಕದಲ್ಲಿರುವ ಕೆರೆಗೆ ಎಸೆಯುವಂತೆ ಸೂಚಿಸುತ್ತಾನೆ. ಹೀಗೆ ಕೆರೆಯ ನೀರಿನಲ್ಲಿ ಎಸೆಯಲಾಗಿದ್ದ ಕುದಿಯುತ್ತಿದ್ದ ಸುಣ್ಣದ ಚೀಲವನ್ನು ಬಗೆದು ಅವತಾರ ಪುರುಷನಾಗಿ ಮತ್ತೆ ಎದ್ದು ಬಂದಿರುವ ಹಿನ್ನೆಲೆಯಲ್ಲಿ ಗೋಣಿಬಸವೇಶ್ವರ ಎಂದು ಜನಮನದಾಳದಲ್ಲಿ ನೆಲೆಸಿದರು ಎಂಬ ನಂಬಿಕೆ ಇಲ್ಲಿನ ಜನರ ಭಕ್ತಿಯ ಭಾವನೆಗಳಲ್ಲಿ ಮನೆ ಮಾಡಿದೆ. ಹರಪನಹಳ್ಳಿ ಪಾಳೆಗಾರರ ಸಂಸ್ಥಾನದ ಆಳ್ವಿಕೆಯ ಭಾಗವಾಗಿದ್ದ Kulahalli ಹಲವು ಮಹತ್ವದ ಐತಿಹಾಸಿಕ ಕೌತುಕಗಳಿಗೆ ಸಾಕ್ಷಿಯಾಗಿದೆ. ಗುರು ಮದ್ದಾನೇಶ್ವರ ಸ್ವಾಮಿ ದೇಗುಲದ ಸಭಾಮಂಟಪದ ಪೂರ್ವ ಹಾಗೂ ಪಶ್ಚಿಮ ದಿಕ್ಕಿಗೆ ಕೌತುಕ ಮೂಡಿಸುವ ಗುಹೆಗಳಿವೆ. ಪಶ್ಚಿಮದ ಈ ಗುಹೆಯೊಳಗೆ 25-30 ಅಡಿ ಹೆಜ್ಜೆ ಹಾಕುತ್ತಿದ್ದಂತೆಯೇ ಗುಹೆಯ ಒಳಗೆ ಎಡ ಹಾಗೂ ಬಲಭಾಗಕ್ಕೆ ಕವಲೊಡೆಯುತ್ತದೆ. ಬಲಭಾಗದ ಸುರಂಗ ಮಾರ್ಗ ಹೂವಿನ ಹಡಗಲಿ ತಾಲೂಕಿನ ಸೋಗಿಯ ಬೆಟ್ಟದ ಮಲ್ಲೇಶ್ವರ ದೇಗುಲಕ್ಕೆ ಸಂಪರ್ಕ ಬೆಸೆಯುತ್ತದೆ. ಇನ್ನು ಎಡಭಾಗದಲ್ಲಿ 80-90 ಅಡಿಗಳಷ್ಟು ಕ್ರಮಿಸಿದರೆ ಗೋಣಿಬಸವೇಶ್ವರರು ನಡೆಸುತ್ತಿದ್ದ ಪಾಠಶಾಲೆ, ವ್ಯಾಯಾಮ ಶಾಲೆ, ಕುದುರೆ ಮನೆ ಸೇರಿದಂತೆ ಹಲವು ವಿಸ್ಮಯ ಸಂಗತಿಗಳ ಕುರುಹುಗಳನ್ನು ನಾವು ಕಾಣಬಹುದಾಗಿದೆ. ಜೊತೆಗೆ ಇಲ್ಲಿನ ತೊಟ್ಟಿಲು ಬಾವಿ ಹಾಗೂ ಬಟ್ಟಲು ಬಾವಿ ಎಂಬ ಪಾತಾಳ ಗಂಗೆ ಇದೆ. ಈ ಬಾವಿಯ ನೀರು ವರ್ಷದ 365 ದಿನಗಳಲ್ಲಿಯೂ ಸಹ ಹೀಗೆ ಇರುತ್ತದೆ. ಈ ಬಾವಿಯ ನೀರನ್ನು ಸೇವಿಸಿದರೆ ಮನುಷ್ಯನಿಗೆ ತಗುಲಿರುವ ಚರ್ಮರೋಗ ಕಾಯಿಲೆಗಳು ನಿವಾರಣೆಯಾಗುತ್ತವೆ. ಮಕ್ಕಳಾಗದ ವಿವಾಹಿತರಿಗೆ ಮಕ್ಕಳ ಸಂತಾನ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ ಗೋಣಿಬಸವೇಶ್ವರ ಸಂಸ್ಥಾನ ಮಠದ ಪಟ್ಟದ ಚಿನ್ಮಯ ಸ್ವಾಮೀಜಿ ಅವರು.
ಇಲ್ಲಿ ಮದ್ದಾನೇಶ್ವರ ಮಠದಲ್ಲಿ ವಿಶೇಷ ಅಂದರೆ ಅಲ್ಲಿ ಪಾತಾಳ ಗಂಗೆ, ಪಾತಾಳ ಗಂಗಮ್ಮ ಅಂದರೆ ಅಲ್ಲಿ ವಿಶೇಷ. ಈಗ ಭಕ್ತಾದಿಗಳಿಗೆ ಕಷ್ಟಗಳಿಗೆ, ಆಮೇಲೆ ಮಕ್ಕಳಾಗದೇ ಇರ್ತಕ್ಕಂಥವ್ರು ಅಲ್ಲಿ ಹೋಗಿ ಬೇಡಿಕೊಂಡು ಬಂದು ಆ ನೀರನ್ನು ಸ್ವೀಕಾರ ಮಾಡಿದರೆ ಅಲ್ಲಿ ಮಕ್ಕಳಾಗ್ತಕ್ಕಂಥದ್ದು. ಅಲ್ಲಿ ಒಳಗಡೆ ಪಾಠಶಾಲೆ ಇರ್ಬೋದು, ವ್ಯಾಯಾಮ ಶಾಲೆ ಇರ್ಬೋದು, ಆಮೇಲೆ ವಿಶೇಷ ಅವರು ಅನುಷ್ಠಾನ ಮಾಡ್ತಕ್ಕಂಥ ಗದ್ದಿಗಳು, ಈ ಥರ ಎಲ್ಲ ನಾವು ಕಾಣಬಹುದು. ಆಮೇಲೆ ಗೋಣಿಬಸವೇಶ್ವರ ಅನೇಕ ಪವಾಡಗಳ ಮಾಡಿ, ಆಮೇಲೆ ಚಿಕ್ಕಳ್ಳಿ ಗ್ರಾಮದಲ್ಲಿ ಹುಲಿಗಳನ್ನು ಹೂಡಿ ವ್ಯವಸಾಯ ಮಾಡಿರ್ತಕ್ಕಂಥ, ಅಂದರೆ ರೈತರಿಗೆ ಒಂದು ಸಂಕೇತ ಕೊಟ್ಟಿರ್ತಕ್ಕಂಥ, ರೈತರಿಗೆ ಸಂಬಂಧಪಟ್ಟಂತೆ ವ್ಯವಸಾಯ ಮಾಡಿ ರೈತರಿಗೆ ತೋರಿಸಿಕೊಟ್ಟಿರ್ತಕ್ಕಂಥವ್ರೆ ಶ್ರೀ ಗುರು ಗೋಣಿಬಸವೇಶ್ವರರು ಇವರು.
ಇನ್ನು ಬಲಭಾಗದ ಗುಹೆಯ ಪ್ರವೇಶವನ್ನು ಸ್ಥಗಿತಗೊಳಿಸಲಾಗಿದೆ. ಈ ಗುಹೆಯ ಸಂಪರ್ಕ ಬೆಸೆಯುವ ತಿರುವಿನಲ್ಲಿ ಹರಪನಹಳ್ಳಿ ಪಾಳೆಗಾರ ಸಂಸ್ಥಾನದ ದೊರೆಗಳ ಸೈನಿಕರ ಆವಾಸ ಸ್ಥಾನವಾಗಿತ್ತು ಎನ್ನಲಾಗಿದ್ದು, ಈ ಗುಹೆಯಲ್ಲಿ ಸೈನಿಕರಿಗೆ ಅಗತ್ಯವಾದ ದವಸ ಧಾನ್ಯಗಳನ್ನು ಶೇಖರಿಸುವ ಹಿನ್ನೆಲೆಯಲ್ಲಿ ಉಡೇವುಗಳನ್ನು ಸಾಲು ಸಾಲಾಗಿ ನಿರ್ಮಿಸಿದ್ದು, ಈಗ ಅವುಗಳು ಪಾಳು ಬಿದ್ದಿವೆ.
ಈ ಉಡೇವುಗಳ ಜಾಗದಲ್ಲಿ, ಅಂದರೆ ಮದ್ದಾನೇಶ್ವರ ಸ್ವಾಮಿಯ ಮಠದ ಗೋಡೆಗೆ ಹೊಂದಿಕೊಂಡಿರುವ ಈ ಉಡೇವುಗಳ ಮೇಲ್ಭಾಗದಲ್ಲಿ ನಾಗರ ಹಾವಿನ ಉಬ್ಬು ಚಿತ್ರ ಹಾಗೂ ಆಂಜನೇಯ ಸ್ವಾಮಿಯ ಚಿತ್ರಗಳಿವೆ. ಈ ಎರಡೂ ಶಕ್ತಿ ದೈವತ್ವಗಳು ಉಡೇವುಗಳನ್ನು ಶತ್ರು ಸೈನ್ಯದ ಆಕ್ರಮಣ ತಡೆಯುವ ಸಂರಕ್ಷಣೆಯ ಕಾವಲಿನಂತೆ ಇದ್ದವು ಎನ್ನುತ್ತಾರೆ ಮಠದ ಪ್ರಶಾಂತ್. ಇಂಥ ಮಹಾ ತಪಸ್ವಿ ಪವಾಡ ಪುರುಷ ಗೋಣಿ ಬಸವೇಶ್ವರ ಸ್ವಾಮಿಯ ಮಹಾರಥೋತ್ಸವ ಇದೇ ಮಾರ್ಚ್ 20ರಂದು ಬುಧವಾರ ಸಾಯಂಕಾಲ 4:30ಕ್ಕೆ ಸಕಲ ವಾದ್ಯ ತಂಡ ಹಾಗೂ ಬಿರುದಾವಳಿಗಳಿಂದ ವೈಭವೋಪೇತವಾಗಿ ನಡೆಯಲಿದೆ. ಮಾರನೆಯ ದಿನ 21ರಂದು ಓಕಳಿ ಉತ್ಸವ ನೆರವೇರಲಿದೆ. ಯಾವುದೇ ಒಂದು ಜಾತಿ, ಮತ, ಪಂಥ ಹಾಗೂ ವರ್ಗಕ್ಕೆ ಸೀಮಿತಗೊಳ್ಳದ ಗೋಣಿ ಬಸವೇಶ್ವರ ಸಕಲ ಜಾತಿ ಧರ್ಮಕ್ಕೂ ಬೇಕಾದ ಹಾಗೂ ಕೃಷಿ ಸಂಸ್ಕೃತಿಯ ಆರಾಧ್ಯ ದೈವ. ಹಾಗಾಗಿಯೇ ಜಾತ್ರೆಯಲ್ಲಿ ಸಕಲ ಧರ್ಮದವರು ಸಂಭ್ರಮ ಸಡಗರದ ಮೂಲಕ ಶ್ರದ್ಧಾಭಕ್ತಿಯಿಂದ ಗೋಣಿ ಬಸವೇಶ್ವರನ ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ ಎನ್ನುತ್ತಾರೆ ಮಠದ ಪೀಠಾಧಿಪತಿ ಪಟ್ಟದ ಚಿನ್ಮಯ ಸ್ವಾಮೀಜಿಯವರು.
Vijayanagara ಜಿಲ್ಲಾ harapanahalli ತಾಲೂಕಿನ ಸುಕ್ಷೇತ್ರ Kulahalli ಗ್ರಾಮದ ಶ್ರೀ ಗುರು ಗೋಣಿಬಸವೇಶ್ವರನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭಗೊಂಡಿದ್ದು, ಪ್ರತಿ ವರ್ಷ ಪದ್ಧತಿಯಂತೆ ಫಾಲ್ಗುಣ ಶುದ್ಧ ಏಕಾದಶಿಯಂದು ಗೋಣಿಬಸವೇಶ್ವರ ಮಹಾರಥೋತ್ಸವ ಇದೇ ತಿಂಗಳು 20/3/2024ರಂದು ಬುಧವಾರ ದಿವಸ ಗೋಣಿಬಸವೇಶ್ವರನ ರಥೋತ್ಸವ ಜರುಗಲಿದೆ. ಇವರು ಯಾವುದೇ ಜಾತಿ ಇಲ್ಲದೆ ಜಾತಿಯನ್ನು ಮೀರಿ ನಿಂತಿರ್ತಕ್ಕಂಥವ್ರು, ಸರ್ವ ಜನಾಂಗದವರು, ಅಂದರೆ ಇದು ಸರ್ವ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶ್ರೀ ಗುರು ಗೋಣಿಬಸವೇಶ್ವರನ ಕ್ಷೇತ್ರ.
ಪ್ರಿಯರೇ, ಈ Kulahalli ಸುಕ್ಷೇತ್ರ harapanahalli ನಗರದಿಂದ 10 ಕಿಲೋಮೀಟರ್ ಹಾಗೂ ಹೂವಿನಹಡಗಲಿ ಪಟ್ಟಣದಿಂದ 20 ಕಿಲೋಮೀಟರ್ ಅಂತರದಲ್ಲಿದೆ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ, ದಾವಣಗೆರೆ ಹಾಗೂ ಹರಿಹರದ ಮೂಲಕ ಆಗಮಿಸುವ ಭಕ್ತರು harapanahalli ಮಾರ್ಗವಾಗಿ ಹಾಗೂ ಗದಗ, ಮುಂಡರಗಿ ಮುಖಾಂತರ ಆಗಮಿಸುವ ಭಕ್ತರು ಹೂವಿನಹಡಗಲಿ ಮೂಲಕ ಸಾರಿಗೆ ಸಂಸ್ಥೆಯ ಬಸ್ಸುಗಳ ಮೂಲಕ Kulahalliಗೆ ತಲುಪಬಹುದು. ಪ್ರಿಯರೇ, ಮತ್ತಷ್ಟು ಇಂಥ ಐತಿಹಾಸಿಕ, ಚಾರಿತ್ರಿಕ ಹಾಗೂ ಪೌರಾಣಿಕ ಕಥೆಗಳನ್ನು ಆಧರಿಸಿದ ಘಟನೆಗಳ ಜೊತೆಗೆ ನೆಲಮೂಲ ಸಾಂಸ್ಕೃತಿಕ ಸೊಬಗಿನ ಜಾನಪದ ಕಲೆ, ಸಾಹಿತ್ಯ, ರಂಗಭೂಮಿ, ಕೃಷಿ ಸೇರಿದಂತೆ ವಿವಿಧ ಆಸಕ್ತಿಕರ ಹಾಗೂ ಆಲಕ್ಷಿತ ಘಟನೆಗಳ ಮೇಲೆ ಬೆಳಕು ಚೆಲ್ಲುವ ವಿಷಯಗಳ ವಿಭಿನ್ನ ಸುದ್ದಿಗಳೊಂದಿಗೆ ತಮ್ಮ ಅಂಗೈಲಿರುತ್ತೇನೆ. ಇಂತಹ ನಮ್ಮ ಪ್ರಯತ್ನಕ್ಕೆ ವಿಜಯಸಿರಿ ಎಂಬ ಈ ಚಾನಲನ್ನು ತಾವು ಸಬ್ಸ್ಕ್ರೈಬರ್ ಮಾಡಿಕೊಳ್ಳುವ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಬೊಗಸೆಯೊಡ್ಡಿ ಕೋರುತ್ತೇನೆ. ತಮ್ಮ ಈ ಬೆಂಬಲವೇ ವಿಜಯಸಿರಿ ಬೆಳವಣಿಗೆಗೆ ಸಹಕಾರಿ, ಸ್ಫೂರ್ತಿ ಹಾಗೂ ಆಸರೆಯೂ ಹೌದು ಎಂಬ ಆಶಯಗಳೊಂದಿಗೆ ಇಂತಿ ತಮ್ಮವನೇ ಆದ ಮಂಜುನಾಥ್ ಯಲ್ಲಾಪುರದ.